ಮಿತ್ರ ನಮಸ್ಕಾರ, Raghu Tech ಚಾನಲ್ಗೆ ತಮಗೆ ಪ್ರೀತಿಯ ಸ್ವಾಗತ. ಇವತ್ತು ನಾವು ತಿಳಿಯೋಣ ಹೇಗೆ HRMS 2.0ದಲ್ಲಿ ಈಗ ನಾವು ಜನವರಿ ಸ್ಯಾಲ್ರಿ ಮಾಡುವಾಗ ಗೆಜೆಟೆಡ್ ಆಫೀಸರ್ಗಳದ್ದು ಪೇ ಸ್ಲಿಪ್ ಹೇಗೆ ಮಾಡೋದು, AG ಆಫೀಸಿಂದ ಬಂದಿರೋದು ಅನ್ನೋ ಅಂಥದ್ದನ್ನು ಕುರಿತು ನೋಡೋಣ. ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದ್ದೇ K2 ಮತ್ತು HRMS ಸಂಬಂಧಿತ ಮಾಹಿತಿಗಾಗಿ ಬೆಲ್ ಐಕಾನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ಈಗ ಬಂದ್ಬಿಟ್ಟು ನಾವೀಗ ಇನಿಷಿಯೇಟರ್ ಲಾಗಿನ್ನಲ್ಲಿ ಇದ್ದೀವಿ. Initiator login HRMS 2.0 initiator ಲಾಗಿನ್ನಲ್ಲಿ ಇದ್ದೀವಿ, ಅದರ ಹೋಮ್ ಪೇಜಲ್ಲಿ ಇದ್ದೀವಿ. ಸೊ ಈಗ ಇಲ್ಲಿ ಏನು ಮಾಡಬೇಕು ಅನ್ನೋ ಅಂಥದ್ದಂದರೆ, ಮೊದಲಿಗೆ ನಾವೀಗ ಇದು ಒಂದಿಷ್ಟು ಮಾಡ್ಯೂಲ್ಸ್ಗಳು ಕಾಣ್ತಾ ಇದೆ. ನಾವೀಗ ಪೇರೋಲನ್ನು ಪ್ರೆಸ್ ಮಾಡ್ತಾ ಇದ್ದೀವಿ. ಪೇರೋಲಲ್ಲಿ ಇನಿಷಿಯೇಟರ್ ರೋಲ್ಸ್ ತಗೊಳ್ಳಿ, ನೀವು ಪ್ರೊಸೀಡ್ ಕೊಡಿ. ಪ್ರೊಸೀಡ್ ಕೊಟ್ಟ ತಕ್ಷಣ ನಮಗೆ ಈ ರೀತಿ ಖಾಲಿ ಪೇಜ್ ಬರುತ್ತೆ. ಸೊ ಈಗ ನಾವಿಲ್ಲ AG ಆಫೀಸಿಂದ ಬಂದಿರುವಂಥ ಗೆಜೆಟೆಡ್ ಆಫೀಸರ್ದು ಪೇ ಸ್ಲಿಪ್ಪನ್ನು ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು ಮತ್ತು ಅಪ್ರೂವ್ ಮಾಡಬೇಕು. ನೆಕ್ಸ್ಟ್ ಅದರಲ್ಲಿ ಪೇರೋಲು, ಅದರಲ್ಲಿ AG pay slip ಅಂತ ಏನೇ ನೋಡಿ, ಅಲ್ಲಿ AG pay slip ಇದು ಪ್ರತಿ ವರ್ಷ ಜನವರಿ ತಿಂಗಳ ಸಂಬಳ ಮಾಡುವಾಗ ಅದಕ್ಕೂ ಮುಂಚಿತವಾಗಿ ಮಾಡ್ಕೋಬೇಕಾಗತ್ತೆ. ಸೊ ಅದು ನೀವು ಸ್ಟೇಟಸ್ ಪೆಂಡಿಂಗಲ್ಲಿದೆ. ಸೊ ಆಕ್ಷನ್ ಈಗ ನಾವೀಗ ಪೆಂಡಿಂಗಲ್ಲಿರೋದನ್ನು ನಾವೀಗ ಅಪ್ರೂವ್ ಮಾಡಬೇಕೀಗ. ಸೊ ಈಗ ಇನಿಷಿಯೇಟರ್ ಲಾಗಿನ್ನಲ್ಲಿರೋ ಇದನ್ನು ಅಪ್ರೂವ್ ಮಾಡಬೇಕಾಗುತ್ತೆ. ಆಕ್ಷನ್ನಲ್ಲಿರೋ ಎಡಿಟ್ ಬಟನನ್ನು ಕ್ಲಿಕ್ ಮಾಡಿ. ಸೊ ಎಡಿಟ್ ಬಟನ್ ಇವ್ರದ್ದು ಇನ್ಫಾರ್ಮೇಷನನ್ನು ಒಂದ್ಸಲ ನೋಡ್ಕೊಳ್ಳಿ ನೀವು. ಎಷ್ಟು ಈಗ ಬಂದಿರುವಂತಹ, ಈಗ ಪ್ರೆಸೆಂಟ್ ಇರೋ ಸ್ಕೇಲ್ ಎಷ್ಟು, ಬೇಸಿಕ್ ಎಷ್ಟು, ಅಲವೆನ್ಸ್ಗಳು ಏನೇನಿದಾವೆ ಎಲ್ಲವನ್ನು ನೋಡ್ಕೊಳ್ಳಿ. ಅವ್ರು ಕಳಿಸಿರುವಂತಹ ಪೇ ಸ್ಲಿಪ್ ಅಲ್ಲಿ ಬಂದಿರುತ್ತೆ. AG ಆಫೀಸಿಂದ ಗೆಜೆಟೆಡ್ ಆಫೀಸರ್ಗಳಿಗೆ ಬಂದಿರುವಂತಹ ಪೇ ಸ್ಲಿಪ್ ಇದೆ. ಅದನ್ನು ಓಪನ್ ಮಾಡಿ ನಿಮ್ದು ಏನಾದರೂ ವೇರಿಯೇಷನ್ ಇದೆಯಾ ಅಂತ ಒಮ್ಮೆ ಒಂದು ನೋಡಿ. 100% ತಪ್ಪಾಗಿಲ್ಲ, ಒಮ್ಮೆ ನೀವು ಚೆಕ್ ಮಾಡ್ಕೊಳ್ಳೋದು ಒಳ್ಳೆಯದು. ಸೊ ಅದನ್ನು ನೋಡ್ಕೊಂಡಾದ್ಮೇಲೆ ಅದನ್ನೊಂದು ಪ್ರಿಂಟ್ ತಗೊಳ್ಳಿ ನಿಮ್ಮ ರೆಫರೆನ್ಸಿಗೆ. ಸೊ ಇದಾದಮೇಲೆ ನೆಕ್ಸ್ಟು ಬೇಸಿಕ್ಗಳು, ಆಮೇಲೆ ನಿಮ್ಮ ಅಲವೆನ್ಸಸ್ಗಳು ಯಾವ್ಯಾವ ಇದಾವೋ ಎಲ್ಲವನ್ನು ಕೂಡ ನೋಡ್ಕೊಳ್ಳಿ. ನೋಡ್ಕೊಂಡಾದ್ಮೇಲೆ ಇಲ್ಲಿ ಕೆಳಗಡೆ ರಿಮಾರ್ಕ್ಸನ್ನು ಬರಿಬೇಕು. ರಿಮಾರ್ಕ್ಸ್ ಬರಿಬೇಕಾದ್ರೆ ನೀವು ರಿಮಾರ್ಕ್ಸನ್ನು ಬರಿಬೇಕಾಗುತ್ತೆ. ಸೊ ರಿಮಾರ್ಕ್ಸ್ ಏನು, ಪುಶ್ ಟು ವೆರಿಫೈಯರ್ ಅಂತನಾದರೂ ನೀವು ಬರಿಬಹುದು. ಸೊ ಒಂದಿಷ್ಟು ರಿಮಾರ್ಕ್ಸನ್ನು ನಾವಿಲ್ಲಿ ಆ್ಯಡ್ ಮಾಡೋಣ. Pay slip push to verifier ಅಂತ ಮಾಡ್ತಾ ಇದ್ದೀವಿ. ಸೊ ಮಾಡಿ ಆದಮೇಲೆ ನೆಕ್ಸ್ಟ್ ವೆರಿಫೈ ಆ್ಯಂಡ್ ಸಬ್ಮಿಟ್ ಅಂತ ಇದೆ ನೋಡಿ, ಅಲ್ಲೇ ನೀವು ಅದನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಇದೆಲ್ಲ ಸರಿಯಾಗಿತ್ತು ಅಂತ ಹೇಳಿದರೆ ವೆರಿಫೈ ಆ್ಯಂಡ್ ಸಬ್ಮಿಟ್ ಅಂತ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಅದನ್ನು ನಾನೀಗ ಕ್ಲಿಕ್ ಮಾಡ್ತಾ ಇದ್ದೀನಿ. Are you sure want to submit ಅಂತ ಕೇಳ್ತಾ ಇದೆ, ನಾನೀಗ ಓಕೆ ಕೊಡ್ತಾ ಇದ್ದೀನಿ. ಸೊ ಆದಮೇಲೆ ಓಕೆ ಕೊಡಬೇಕು. ಸೊ ಈಗ ಅದು AG pay slip requested successfully submitted ಅಂತ ಬಂತು. ಸೊ ಈಗ ಇದು ಸೆಂಟ್ ಐಟಮಲ್ಲಿದೆ. ಸೊ ಸೆಂಟ್ ಐಟಮಲ್ಲಿರುವಂಥದ್ದು ಈಗ ವೆರಿಫೈಯರ್ ಹಂತಕ್ಕದು ಹೋಗಿರುತ್ತೆ. ಇನಿಷಿಯೇಟರ್ ಲಾಗಿನಿಂದ ಈಗ ವೆರಿಫೈಯರ್ ಹಂತಕ್ಕೆ ಹೋಗಿರುತ್ತೆ. ಸೊ ನಾನೀಗ ಆ ವೆರಿಫೈಯರ್ ರೋಲನ್ನು ನಾನೀಗ ಎನೇಬಲ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ವೆರಿಫೈಯರ್ ಮತ್ತು ಇನಿಷಿಯೇಟರ್ ಒಂದೇ ಆಗಿರೋದ್ರಿಂದ ನಮ್ಮ ಮತ್ತೆ ಲಾಗೌಟ್ ಆಗೋ ಪ್ರಮೇಯನೇ ಬರೋದಿಲ್ಲ. ಸೊ ಮತ್ತೆ ನಾನೀಗ ಡ್ಯಾಶ್ಬೋರ್ಡಿಗೆ ಹೋಗ್ತೀನಿ. ಡ್ಯಾಶ್ಬೋರ್ಡಿಗೆ ಹೋದಾದಮೇಲೆ ಇಲ್ಲಿ ಬಂದ್ಬಿಟ್ಟು ಮತ್ತೆ ಪೇರೋಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ರೋಲನ್ನು ನೀವು ಚೇಂಜ್ ಮಾಡ್ಕೊಳ್ಳೋಕೆ ಅವಕಾಶ ಇದೆ ನೋಡಿರಿ. ಮತ್ತು ವೆರಿಫೈಯರ್ ಅಂತ ತಗೊಂಡೆ, ಪ್ರೊಸೀಡ್ ಕೊಡ್ತಾ ಇದ್ದೀನಿ. ಪ್ರೊಸೀಡ್ ಕೊಟ್ಟು ನಂತರ ಇನ್ಬಾಕ್ಸಲ್ಲಿ ಕಳಿಸಿರುವಂಥ ಮಾಹಿತಿ ಬಂದಿರುತ್ತೆ ನೋಡಿ. ಸೊ ಅಲ್ಲಿ ಏನು ಕಳಿಸಿದ್ದಾರೆ, AG payslip ಅಂತ ಬಂದಿದೆ, ಗೆಜೆಟೆಡ್ ಆಫೀಸರ್ ಪೇ ಸ್ಲಿಪ್ ಅಂತ ಇದೆ ಅದರ ಹೆಡ್ಲೈನು. ಸೊ ಈಗ ಇದು ಪ್ರೋಸೆಸ್ಸಲ್ಲಿದೆ. ಈಗ ನಾವು ಮತ್ತೆ ಅದನ್ನು ಎಡಿಟ್ ಬಟನ್ ತಗೊಳ್ಳೋಣ. ಐಕಾನ್ ಇದೆ ಪಕ್ಕದಲ್ಲಿ, ಅದು ಐಕಾನ್ ಅಂದರೆ ವ್ಯೂ ಅಷ್ಟೇ, ಪಕ್ಕದಲ್ಲಿರೋದು ಎಡಿಟಬಲ್ ಆಪ್ಷನ್ ಇದೆ. ಸೊ ಆ ಎಡಿಟಬಲ್ ಆಪ್ಷನನ್ನು ನೀವು ತಗೋಬೇಕಾಗತ್ತೆ. ಸೊ ಇಲ್ಲೂ ಕೂಡ ನಾವು ವ್ಯೂ ಮಾಡ್ಬೋದು. ನಾವು ಕಳಿಸಿರುವಂಥ ಪೇ ಸ್ಲಿಪ್ಪು ವೆರಿಫೈಯರ್ ಹಂತದಲ್ಲೂ ಇರುತ್ತೆ, ಅದನ್ನು ವ್ಯೂ ಮಾಡಿ ಆದಮೇಲೆ ಅಕ್ಸೆಪ್ಟ್ ಕೊಡಿ. ಮತ್ತು ಇಲ್ಲೂ ಹಾಗೇನೆ ಪುಷ್ಟು ನೆಕ್ಸ್ಟು ಯಾವುದು ಅಪ್ರೂವರ್ ಹಂತಕ್ಕೆ ಕಳಿಸ್ತಾ ಇದ್ದೀವಿ, ಅದನ್ನು ನೀವು ನೋಡ್ಕೋಬೋದು. ಪುಶ್ಡ್ ಟು ಅಪ್ರೂವರ್ ಅಂತ ಮಾಡ್ತಾ ಇದ್ದೀನಿ. ಎಸ್, ಅದಾದಮೇಲೆ ನೀವು ವ್ಯೂ ಮಾಡ್ಕೊಳ್ಳಿ ನಿಮ್ಗೆ ಬೇಕಾದರೆ. ಸೊ ವ್ಯೂ ಆಪ್ಷನ್ ಬರುತ್ತೆ. ಸೊ ವ್ಯೂ ಮಾಡ್ಕೊಳ್ಳಿ. ವ್ಯೂ ಆದಮೇಲೆ ನೆಕ್ಸ್ಟ್ ಅದನ್ನು ನೀವು ಸಬ್ಮಿಟ್ ಕೊಡಿ. ಎಲ್ಲ ನೋಡ್ಕೊಂಡಾದ್ಮೇಲೆ ಸಬ್ಮಿಟ್ ಕೊಡಿ. Next are you sure want to submit here ಅಂತ ಬರ್ತಾ ಇದೆ, ಓಕೆ ಕೊಡಿ. ಸಕ್ಸಸ್ಫುಲಿ ಆಯಿತು, ಸಬ್ಮಿಟ್ ಆಗಿದೆ ಅದು. ಸೊ ಅದನ್ನು ಕೂಡ ಈಗ ಎಲ್ಲಿ ಇರುತ್ತೆ ಅನ್ನುವಂಥದ್ದನ್ನು ಅದನ್ನು ಕೂಡ ನೀವು ನೋಡ್ಕೋಬೋದು. ಸೆಂಟ್ ಐಟಮಲ್ಲಿ ಬರುತ್ತೆ ಅದು ನೋಡಿ. AG gazetted officer pay slip ಅಂತ ಇದೆ, ಅದನ್ನು ಐಕಾನ್ ಮೇಲೆ ಕ್ಲಿಕ್ ಮಾಡಿ ನೋಡಿ. ವೆರಿಫೈಯರು ಮತ್ತು ಇನಿಷಿಯೇಟರ್ ಮತ್ತು ವೆರಿಫೈಯರ್ ಎರಡೂ ಕೂಡ ಅಲ್ಲಿ ಬಂದಿದೆ. ಈಗ ಅಪ್ರೂವರಲ್ಲಿ ಪೆಂಡಿಂಗ್ ಇದೆ, ಅದು ಗ್ರೀನ್ ಮಾರ್ಕ್ ಬಂದಿಲ್ಲ. ಸೊ ಅದನ್ನು ಒಂದ್ಸಲ ನಾವು ನೋಡ್ಬಿಡೋಣ. ಈಗ ವೆರಿಫೈಯರ್ ಹಂತ ಆದಮೇಲೆ ನೆಕ್ಸ್ಟ್ ನಾವೀಗ ಲಾಗೌಟ್ ಮಾಡಿಬಿಟ್ಟು ಅಪ್ರೂವರ್ ಹಂತಕ್ಕೆ ಹೋಗ್ತಾ ಇದ್ದೀವಿ. ನಾವು ಅಪ್ರೂವರ್ ಲಾಗಿನ್ ಆಗ್ತೀನಿ. ಸೊ ಲಾಗಿನ್ ಆದಮೇಲೆ ಇದು ಅಪ್ರೂವರ್ ಹಂತದಲ್ಲಿ ಇದ್ದೀನಿ ನಾನೀಗ. ಲಾಗಿನ್ ಆದಮೇಲೆ ಅಲ್ಲೂ ಕೂಡ ಅದೇ ರೀತಿಯಾಗಿ ನೀವು ಇದನ್ನು ಮಾಡ್ಕೋಬೇಕು. ಎರಡು ಹಂತದಿಂದ ಬಂದಿರುವಂಥ ವೆರಿಫೈಯರು ಮತ್ತು ಮೊದಲು ಇನಿಷಿಯೇಟರು, ಆಮೇಲೆ ವೆರಿಫೈಯರ್ ಹಂತದಿಂದ ಬಂದಿರುವಂಥದ್ದು ಇಲ್ಲಿ ಬಂದಿರುತ್ತೆ. ಸೊ ಈಗ ನಾವು ಹೋಮ್ ಪೇಜಲ್ಲಿ ಇದ್ದಿದ್ದೀವಿ. ಇಲ್ಲೂ ಕೂಡ ಅಷ್ಟೇ ಪೇರೋಲು ಪೇರೋಲ್ ಆದಮೇಲೆ ಇನ್ಬಾಕ್ಸ್ ಓಪನ್ ಆಗುತ್ತೆ. ಸೊ ಲೋಡಿಂಗಲ್ಲಿದೆ ಡಾಟಾ. ಎಸ್, ಬಂತು. ಸೊ ಬಂದಿರತಕ್ಕಂಥದ್ದನ್ನು ಮತ್ತೆ ಅದೇ ರೀತಿಯಾಗಿ ನಾವು ಹಾಗೆ ಮಾಡಬೇಕಾಗತ್ತೆ. ಪೆನ್ಸಿಲ್ ಐಕಾನ್ ಎಡಿಟ್ ಮಾಡ್ಕೊಳ್ಳಿ. ಎಡಿಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಅಕ್ಸೆಪ್ಟ್ ಆದಮೇಲೆ ಇಲ್ಲಿ ರಿಮಾರ್ಕ್ಸನ್ನು ಮಾಡಬೇಕಾಗತ್ತೆ. ಸೊ ರಿಮಾರ್ಕ್ಸನ್ನು ನೀವು ಬರಿಬೇಕಾಗಿರುತ್ತೆ ಅಕ್ಸೆಪ್ಟೆಡ್ ಅಂತ. ಸೊ ಅಕ್ಸೆಪ್ಟೆಡ್ ಅಂತ ಬರೆದಾದ್ಮೇಲೆ ನೀವೀಗ ನೆಕ್ಸ್ಟು ನೋಡ್ಕೊಳ್ಳಿ, ಸರಿಯಾಗಿ ನೋಡ್ಕೊಳ್ಳಿ. ನೋಡ್ಕೊಂಡಾದ್ಮೇಲೆ ಮತ್ತೆ ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಎಸ್ ಕೊಡಿ. Are you sure want to approver ಅಂತ ಇದೆ. ಸೊ ಎಸ್ ಕೊಡಿ. ಸೊ ಈ ಥರ ಬಂದರೆ ಇನ್ನೊಂದ್ಸಲ ಟ್ರೈ ಮಾಡಬೇಕು. ಎಂಪ್ಲಾಯ್ ಡಾಟಾ not found ಅಂತ ಬಂದರೆ ಮತ್ತೊಂದು ಸಲ ನೀವು ಅದನ್ನು ಚೆಕ್ ಮಾಡ್ಕೋಬೇಕಾಗತ್ತೆ. ಸೊ ಇದೆ ಇನ್ಫಾರ್ಮೇಷನ್ ಏನು ಇದೆ, ಯಾವುದು ಇಲ್ಲ ಅಂತ ಏನು ಹೇಳಂಗಿಲ್ಲ. ಸೊ ಒಂದೊಂದು ಸಲ ಆ ಥರ ಸರ್ವರ್ ಬಿಸಿನೋ ನೆಟ್ವರ್ಕ್ ಪ್ರಾಬ್ಲಮಿಂದನೋ ಆ ರೀತಿ ಆಗುತ್ತೆ. ಸೊ ನೀವು ಅದನ್ನೇನು ತಲೆ ಕೆಡಿಸ್ಕೋಬೇಡಿ, ಏನೋ ಆಗಿದೆ ಅಂತ. ಸೊ ಇದಾದಮೇಲೆ ನೀವು ಅಕ್ಸೆಪ್ಟ್ ಸಬ್ಮಿಟ್ ಕೊಡಿ, ಈಗ ಆಗುತ್ತೆ ಅದು. ನೋಡಿ ಅಲ್ಲಿ ಅಕ್ಸೆಪ್ಟೆಡ್ ಸಕ್ಸಸ್ಫುಲಿ ಅಂತ ಬಂತು. ಸೊ ಇದು ಸಕ್ಸಸ್ಫುಲಿ ಅಂತ ಬಂದಾದಮೇಲೆ ನೆಕ್ಸ್ಟು ನಾವೀಗ ಮತ್ತೆ ಎಲ್ಲಿಗೆ ಹೋಗಬೇಕು ಅಂತ ಹೇಳಿದ್ರೆ ಇನಿಷಿಯೇಟರ್ ಲಾಗಿನಿಗೆ ಮತ್ತೆ ನಾವು ಹೋಗ್ಬೇಕಾಗತ್ತೆ. ಸೊ ನೋಡಿ, ಆಗಿರುವಂಥದ್ದೆಲ್ಲವೂ ಕೂಡ ಅಕ್ಸೆಪ್ಟೆಡ್ ಆಗಿದೆ, ಯಾವುದು ಕೂಡ ಉಳ್ಕೊಂಡಿಲ್ಲ, ಮೂರು ಹಂತದಲ್ಲಿ ಅಕ್ಸೆಪ್ಟೆಡ್ ಆಗಿದೆ. ಮತ್ತೀಗ ನಾವು ಅಗೈನ್ ಅಲ್ಲಿಗೆ ಹೋಗೋಣ. ಸೊ ಇಲ್ಲಿ ಯಾವುದೇ ರೀತಿ ಯಾವುದೇ ಇನ್ಫಾರ್ಮೇಷನನ್ನು ಇಲ್ಲಿ ಮತ್ತೆ ಏನೂ ಮಾಡೋ ಹಾಗಿಲ್ಲ. ಒಂದ್ಸಲ ನೀವು ನೋಡ್ಕೊಳ್ಳಿ. ನೋಡ್ಕೊಂಡಾದ್ಮೇಲೆ ಈಗ ನಾವು ಲಾಗೌಟ್ ಆಗೋಣ. ಸೊ ಲಾಗೌಟ್ ಆದಮೇಲೆ ನಾವು ಮತ್ತೆ ಇನಿಷಿಯೇಟರ್ ಲಾಗಿನ್ನಿಗೆ ಹೋಗ್ಬಿಟ್ಟು ಅಲ್ಲಿ ಸ್ಟೇಟಸನ್ನು ನೋಡಿಬಿಟ್ಟು ಅಲ್ಲಿ ನಾವೀಗ ಡ್ರಾಫ್ಟ್ ಬಿಲ್ಲನ್ನು ಅಲ್ಲಿ ಮಾಡಬೇಕಾಗತ್ತೆ. ಸೊ ಇದು ನಾವು ಹೇಗೆ ನಾವು AG ಸ್ಲಿಪ್ಪನ್ನು ಮೂರು ಹಂತದಲ್ಲಿ ಮಾಡೋದು ಅನ್ನುವಂಥದ್ದಾಗಿತ್ತು. ಸೊ ಅದನ್ನು ಒಂದ್ಸಲ ನೀವು ತೋರಿಸ್ತೀನಿ ನಾನೀಗ. ಸೊ ಇಲ್ಲಿ ನೋಡ್ಕೊಳ್ಳಿ, ನಾನು ಲಾಗಿನ್ ಆಗ್ತಾ ಇದ್ದೀನಿ. ಇದು ಇನಿಷಿಯೇಟರ್ ಲಾಗಿನ್ನು. ಇನಿಷಿಯೇಟರ್ ಲಾಗಿನ್ ಆದಮೇಲೆ ಮತ್ತೆ ನಾನು ಪೇರೋಲಿಗೆ ಹೋಗ್ತಾ ಇದ್ದೀನಿ. ಪೇರೋಲ್ ಆದಮೇಲೆ ನೋಡಿ ಒಂದಿಷ್ಟು ಮಾಹಿತಿಗಳಿದ್ದಾವೆ. ಪೇರೋಲನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ ಈಗ. ಪೇರೋಲ್ ಕ್ಲಿಕ್ ಮಾಡಿದ ಮೇಲೆ ಇನಿಷಿಯೇಟರ್ ಲಾಗಿನ್ ಮಾಡ್ಕೊಳ್ಳಿ. ಇನಿಷಿಯೇಟರ್ ಲಾಗಿನ್ ಆದಮೇಲೆ ಮತ್ತೆ ಇಲ್ಲಿ ಡ್ರಾಫ್ಟ್ ಬಿಲ್ ಇರುತ್ತಲ್ಲ, ಆ ಡ್ರಾಫ್ಟ್ ಬಿಲ್ಲನ್ನು ನೀವು ತಗೋಬೇಕಾಗತ್ತೆ. ಡ್ರಾಫ್ಟ್ ಬಿಲ್ ತಗೊಂಡಾದ್ಮೇಲೆ ಅಲ್ಲಿ ಡ್ರಾಫ್ಟ್ ಬಿಲ್ ವ್ಯೂ ಆಗ್ತಿಲ್ಲ ಅಂತ ಹೇಳಿದ್ರೆ ನೀವು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಡ್ರಾಫ್ಟ್ ಬಿಲ್ ವ್ಯೂ ಆದರೆ ನೀವು ರೀಪ್ರೋಸೆಸ್ ಕೊಟ್ಟೆ ಮುಂದಕ್ಕೆ ಹೋಗಬೇಕು. ಸೊ ಇದು ನಿಮ್ಮ ಗಮನದಲ್ಲಿ ಇರಲಿ. ಸೊ ಇಲ್ಲಿ ನೋಡಿ, ಸ್ಟೇಟಸಲ್ಲಿ ಅದು ಅಕ್ಸೆಪ್ಟೆಡ್ ಆಗಿದೆ, ಅದು ಸಾರಿ ಅಪ್ರೂವಲ್ ಆಗಿದೆ. ಸೊ ಈಗ ನೀವು ರೀಪ್ರೋಸೆಸ್ಸನ್ನು ಮಾಡ್ಕೋಬೇಕಾಗತ್ತೆ. ಸೊ ಇದು ನಾವು ಹೇಗೆ ಮೂರು ಹಂತದಲ್ಲಿ AG ಸ್ಲಿಪ್ಪನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಮತ್ತು ಅದನ್ನು ಮೂರು ಹಂತದಲ್ಲಿ ಹೇಗೆ ಮಾಡ್ಕೋಬೇಕು ಅನ್ನೋದ್ರ ಕುರಿತು ಮಾಹಿತಿ ಇದಾಗಿತ್ತು. ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.